ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಕೃಷ್ಣಾವತಾರದ 40ನೇ ಸಂಚಿಕೆ ಮುಂದುವರಿದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಹಿಂದಿನ ಸಂಚಿಕೆಯಲ್ಲಿ ಕುಂತಿದೇವಿ ಕೃಷ್ಣನಲ್ಲಿ ತನ್ನ ಅಳಲುಗಳನ್ನು ತೋಡಿಕೊಳ್ತಾಳೆ. ತನ್ನ ಪುತ್ರರು ಎಂತೆಂಥವರು, ಎಂತಹ ಶೂರರು, ಎಂತಹ ಒಂದು ಸಂಸ್ಕಾರಸ್ಥರು, ಧರ್ಮಪರಾಯಣರು, ತಾವು ನಡೆದು ಬಂದ ಹಾದಿ ಯಾವುದು, ಒಂದು ದಿವಸವೂ ಅವರು ಸಂತೋಷವನ್ನು ಅನುಭವಿಸಲಿಲ್ಲ, ಕಷ್ಟಗಳಲ್ಲಿಯೇ ಕಳ್ಕೊಂಡು ಬಂದರು. ತನ್ನ ಕಷ್ಟವಂತೂ ಅದಕ್ಕಿಂತ ಹೆಚ್ಚಿನದು. ತಾನು ಹುಟ್ಟಿದಾಗಲಿಂದಲೂ ಸಂತೋಷವನ್ನು ಅನುಭವಿಸಲಿಲ್ಲ. ಕುಂತಿ ಭೋಜನಿಗೆ ತನ್ನಪ್ಪ ಅವನನ್ನು ಸಣ್ಣ ವಯಸ್ಸಿನಲ್ಲಿಯೇ ಕೊಟ್ಟುಬಿಟ್ಟ. ಅಂದಿನ ದಿವಸದಿಂದ ಇವತ್ತಿನವರೆಗೂ ನಾನು ಅನುಭವಿಸ್ತಾನೇ ಇದ್ದೇನೆ. ನನ್ನ ಕಷ್ಟವೂ ಹೆಚ್ಚಿನದಲ್ಲ, ನನಗಿಂತ ಹೆಚ್ಚಿನ ಕಷ್ಟ ದ್ರೌಪದಿಯದು. ಆ ದ್ರೌಪದಿ ಅನುಭವಿಸಿದಂತಹ ಆ ಮಾನಸಿಕವಾದಂತಹ ವೇದನೆ ಇದೆಯಲ್ಲ, ಅದಕ್ಕೆ ಯಾವುದೂ ಸಮನಲ್ಲ. ಇಷ್ಟೆಲ್ಲ ಆದರೂ ಕೂಡ ಆ ಪರಿಸ್ಥಿತಿಯಲ್ಲಿ ಈ ಹಸ್ತಿನಾಪುರದ ಸಭಿಕರು ನಡೆದಂತಹ ರೀತಿ ನನಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಇವರಲ್ಲಿ ಒಬ್ಬರನ್ನೂ ಕೂಡ ನಾನು ಗೌರವಿಸುವುದಿಲ್ಲ, ಗೌರವಿಸಿದ್ದು ಕೇವಲ ವಿದುರನನ್ನು ಒಬ್ಬನನ್ನು ಮಾತ್ರ ಅಂತ ಹೇಳಿ. ನೋಡಿ, ಎಂತೆಂಥವರಿದ್ದರು. ಭೀಷ್ಮ ಪಿತಾಮಹ ಇದ್ದ. ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಎಷ್ಟೊಂದು ಸತಿ ಹೇಳಿದೆ. ತಾನು ಮಾಡಿದ ಒಂದು, ಅವನು ಮಾಡಿದಂತಹ ಒಂದು ಪ್ರತಿಜ್ಞೆ, ಕುರುಕುಲಕ್ಕೆ ತಾನು ಅದರ ಏಳಿಗೆಗೆ ಕೆಲಸ ಮಾಡ್ತೀನಿ ಅಂತ ಹೇಳಿ ಅವರು ಮಾಡ್ತಾ ಇದ್ದಂತಹ ದಾರಿಯುದ್ದಕ್ಕೂ ಮಾಡಿದ ಎಲ್ಲ ಅಪರಾಧಗಳಿಗೂ ತಾನು ಕೂಡ ಕೈ ಜೋಡಿಸಿದಂತೆ ಆಗಿದೆ. ಸುಮ್ಮನಿದ್ರೂ ಕೂಡ ಸೈಲೆನ್ಸ್ is acceptance. ನೀನು ಸುಮ್ಮನಿದ್ದರೆ ನೀನು ಒಪ್ಕೊಂಡೆ ಅಂತ ಅರ್ಥವಾಯಿತು. ಅಂದು ರಾಜಸೂಯ ಯಜ್ಞದ ಸಮಯದಲ್ಲಿ ಶಿಶುಪಾಲ ಆಡಿದ ಮಾತಿಗೆ, ಈ ಮುದುಕನಿಗೆ ನಾವು ಹೆದರ್ಕೊಂಡಿಲ್ಲ ಅಂತ ಹೇಳಿದ ಮಾತಿಗೆ ತಾನು ಎದ್ದು ನಿಂತು ಘರ್ಜನೆಯನ್ನು ಮಾಡೋದಕ್ಕೆ ಗೊತ್ತಾಯಿತು. ಇಲ್ಲಿ ನೆರೆದಿರತಕ್ಕಂತಹ ಯಾವ ರಾಜರನ್ನು ನಾನೊಂದು ತೃಣ ಅಂತ ಕೂಡ ಭಾವಿಸಿಲ್ಲ ಅಂತ ಹೇಳಿದ್ದ. ಅದೇ ತನ್ನ ಆ ಪರಾಕ್ರಮವನ್ನು, ಶೌರ್ಯವನ್ನು ಹೇಳಿ ದುರ್ಯೋಧನ ಬಾಯಿ ಮುಚ್ಚುಕೂರು, ಇಲ್ಲ ಅಂದರೆ ಇಲ್ಲಿ ಯಾರನ್ನು ನಾನು ಉಳಿಯಗೊಡಿಸೋದಿಲ್ಲ, ನನ್ನಿಂದನೇ ಇದು ಮುಂದೆ ಹೋಗೋದಿಲ್ಲ ಅಂತ ಹೇಳ್ಬೋದು. ತಾನು ಹಂಗಿನ ಜೀವನದಲ್ಲಿ ಬಿದ್ದು ಬಿಟ್ರು ಎಲ್ಲರೂ. ದ್ರೋಣಾಚಾರ್ಯ ತಾನು ಬ್ರಾಹ್ಮಣ, ತನಗೆ ಯುದ್ಧದ ಕೆಲಸವೇ ಇಲ್ಲ. ತಾನು ಶಸ್ತ್ರವಿದ್ಯೆಯನ್ನು ಹೇಳಿಕೊಡ್ಬೇಕಾಗಿತ್ತು, ಶಸ್ತ್ರವಿದ್ಯೆಯನ್ನು ಹೇಳಿಕೊಡುವಷ್ಟಕ್ಕೆ ಉಳಿಬೇಕಾಗಿತ್ತು ಲೆಕ್ಕಾಚಾರವಾಗಿ. ಅದು ಕೂಡ ಮಾಡಬಾರ್ದು, ಬ್ರಾಹ್ಮಣ ಶಸ್ತ್ರವನ್ನೇ ಎತ್ತಬಾರ್ದು. ಕೇವಲ ಮಗನಿಗೆ ಕೊಡಬೇಕಾದಂತಹ ಹಾಲಿಗೆ ಒಂದು ಹಸುವನ್ನು ತೆಗೆದುಕೊಂಡು ಬಾ ಅಂತ ಜಾಗದಲ್ಲಿ ಶುರುವಾದಂತಹ ಕತೆ ರಾಜರಲ್ಲಿ ತಾನು ಕೆಲಸಕ್ಕೆ ಸೇರಿದ, ಚಾಕರಿ ಮಾಡಿದ, ಹಣಕ್ಕೋಸ್ಕರ ಅವರ ಹಂಗಿಗೆ ಬಿದ್ದ ದ್ರೋಣಾಚಾರ್ಯ. ಇಂತಹ ಪರಿಸ್ಥಿತಿಯಲ್ಲಿ ಹಿರಿಯರು ಯಾರಿಗೂ ಬೆಲೆ ಇಲ್ಲ, ನಾನು ಕೇವಲ ವಿದುರನನ್ನೊಬ್ಬನನ್ನೇ ಗೌರವಿಸುವುದು. ಗೌರವ ಅನ್ನತಕ್ಕಂತಹದ್ದು ಅವರಿರತಕ್ಕಂತಹ ಅವರ ಹಣದಿಂದಲಾಗಲಿ, ಅವರ ಶೌರ್ಯದಿಂದಲಾಗಲಿ ಅಥವಾ ಇನ್ನೊಂದರಿಂದಲಾಗಲಿ ಅದು ಗುರುತಿಸಲ್ಪಡೋದಿಲ್ಲ. ಗೌರವ ಬರೋದು ಅವರು ನಡ್ಕೊಳ್ತಕ್ಕಂತಹ ರೀತಿಯಲ್ಲಿ. ಅವರು ಎಷ್ಟು ಸಮ್ಮಾನಿತರಾಗಿ ಬದುಕ್ತಾರೆ, ಸತ್ಯಕ್ಕೆ ಬದುಕ್ತಾರೆ ಮತ್ತು ಹೇಳಿದ ಮಾತುಗಳಂತೆ ನಡೀತಾರೆ. ಈ ವಿಚಾರಗಳಿಗೆ ಹೇಳ್ತಾಳೆ. ಮುಂದುವರಿದು ಅವಳು ಹೇಳ್ತಾಳೆ, ನನ್ನ ಮಕ್ಕಳಿಗೆ ಹೇಳಿ, ಧರ್ಮರಾಯ ವೃಥಾ ಕಾಲಹರಣ ಮಾಡಬೇಡ, ರಾಜಧರ್ಮವನ್ನು ಪಾಲನೆ ಮಾಡು, ಇಲ್ಲದೆ ಹೋದರೆ ನಿನಗೆ ಕೆಟ್ಟ ಹೆಸರು ಬರ್ತದೆ. ನೀನು ಹುಟ್ಟಿರುವ ಕಾರ್ಯ ಯಾವ ಕಾರ್ಯಕ್ಕಾಗಿ ನೀನಿದ್ದೀಯೋ ಆ ಕಾರ್ಯವನ್ನು ಮಾಡು ಅಂತ ಹೇಳಿ ಭೀಮಾರ್ಜುನರಿಗೆ ಹೇಳಿ, ಒಬ್ಬ ಕ್ಷತ್ರಿಯ ಹೆಂಗಸು ತನ್ನ ಮಕ್ಕಳನ್ನು ಯಾವ ಕಾರಣದಿಂದ ಹಡೆಯುತ್ತಾರೋ ಆ ಕಾಲ ಬಂದಿದೆ ಇವತ್ತು, ಅದರಂತೆ ನಡೆದುಕೊಳ್ಳಿ. ನಕುಲ ಸಹದೇವರಲ್ಲಿ ಹೇಳಿ, ಯಾವ ಕಾರಣಕ್ಕೂ ಬೇಡಿ ತಿಂದಂತಹದ್ದು ಜೀರ್ಣವಾಗೋದಿಲ್ಲ, ತಾನು ಕಷ್ಟಪಟ್ಟು ಸಂಪಾದನೆ ಮಾಡಿ ಯುದ್ಧವಾಡಿ ತೆಗೆದುಕೊಂಡು ತಿಂದದ್ದು ಮಾತ್ರ ನಿನಗೆ ಅದು ಅದರಿಂದ ಸಂತೋಷ ಸಿಗ್ತದೆ ಅಂತ ಹೇಳಿ. ಮತ್ತೆ ಮುಂದುವರೆದು ಹೇಳ್ತಾಳೆ, ಆ ನನ್ನ ಸೊಸೆ ದ್ರೌಪದಿ ಅವಳು ಹೇಳಿದಂತೆ ನಡಿ ಅಂತ ಹೇಳಿ. ದ್ರೌಪದ್ಯಾ ಪದವೀಂಚರ, ಅಂತ ಹೇಳಿ ಹೇಳಿ ಕಳಿಸ್ತಾಳೆ. ಆಮೇಲೆ ತನ್ನಲ್ಲಿ ಎಷ್ಟು ಹೇಳಿಕೊಂಡ್ರೂ ತಾಯಿಯ ಅಳಲು ಮಕ್ಕಳ ಮೇಲೆ ಮುಗಿಯುತ್ತೆ. ಕಣ್ಣೀರು ಸುರಿಸ್ತಾ ಇದ್ದಾಳೆ, ಮಾತನಾಡ್ತಾ ಇದ್ದಾಳೆ, ಕಣ್ಣೀರು ಮೈಯಿನ ಬಟ್ಟೆ ಎಲ್ಲ ಒದ್ದೆ ಆಗ್ತಾ ಇದೆ. ಮುಂದುವರೆದು ಹೇಳ್ತಾಳಂತೆ, ನಾನು ಅರ್ಜುನನ ಸೂತಿಕಾಗೃಹದಲ್ಲಿದ್ದಾಗ ಒಂದು ಅಶರೀರವಾಣಿ ನುಡಿಯಿತು. ಏನಂತ ನುಡಿಯಿತು ಅಂದರೆ, ಪುತ್ರಸ್ತೆ ಪೃಥಿವೀಂ ಜೇತ ಯಶಶ್ಚಾಸ್ಯ ದಿವಂ ಸ್ಪೃಶಾತ್ ಹೃತ್ವಾ ಕುರೂನ್ ಮಹಾಜನ್ಯೆ ರಾಜ್ಯಂ ಪ್ರಾಪ್ಯ ಧನಂಜಯ ಭ್ರಾತೃಭಿಃ ಸಹ ಕೌಂತೇಯ ತ್ರೀನ್ಮೇಧಾ ನಾ ಹರಿಷ್ಯತಿ ಅಂತ. ಅಂದರೆ ಎಂತಹ ಅದ್ಭುತವಾದಂತಹ ಒಂದು ಅಶರೀರವಾಣಿಯ ನುಡಿತ ಅಂದರೆ, ನಿನ್ನ ಈ ಮಗ ಇದ್ದಾನಲ್ಲ ಧನಂಜಯ, ಅವನು ಪೃಥಿವಿಯೆಲ್ಲವನ್ನೂ ಗೆಲ್ಲುತ್ತಾನೆ, ಪೃಥಿವಿಯೆಲ್ಲವನ್ನೂ ಗೆದ್ದು ತಾನು ಅಧಿಪತಿಯಾಗ್ತಾನೆ, ಅಣ್ಣ ತಮ್ಮಂದಿರಲ್ಲಿ ಜೊತೆ ಕೂಡಿ ಸಂತೋಷವಾಗಿ ಬದುಕತಕ್ಕಂತಹ ಕಾಲ ಬರ್ತದೆ. ಮತ್ತೆ ಮೂರು ಯಜ್ಞಗಳನ್ನು, ಅಶ್ವಮೇಧ ಯಜ್ಞಗಳನ್ನು ಅವರಣ್ಣ ಮಾಡ್ತಾನೆ ಅಂತ ಹೇಳಿ ಈ ರೀತಿ ನುಡಿಯಿತು. ಒಂದು ವೇಳೆ ಧರ್ಮವೇ ಇದ್ದಿದ್ರೆ ಈ ಅಶರೀರವಾಣಿ ಸುಳ್ಳು ಹೆಂಗಾಗ್ತಾ ಇತ್ತು ಕೃಷ್ಣ? ನಾ ಸುಳ್ಳು ಆಗತ್ತೆ, ಈ ಧರ್ಮ ತಪ್ಪು ಅಂತ ಹೇಳ್ತಾ ಇಲ್ಲ, ಧರ್ಮ ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದು ವೇಳೆ ಆ ಧರ್ಮವೇ ಇದ್ದಿದ್ದೇ ಆದರೆ, ಧರ್ಮಶ್ಚೇದಸ್ತಿ ವಾರ್ಷ್ಣೇಯ ಯಥಾವಾಗಭ್ಯಭಾಷತ ತ್ವಂಚಾಪಿ ತತ್ತದಾ ಕೃಷ್ಣ ಸರ್ವಂ ಸಂಸಾದಯಿಷ್ಯತಿ. ಆ ಧರ್ಮವೇ ಒಂದು ವೇಳೆ ಇದ್ದಲ್ಲಿ ಆ ಅಶರೀರವಾಣಿ ನುಡಿದಂತೆ ಎಲ್ಲವೂ ಆಗುವಂತೆ ನೀನು ಮಾಡು ಕೃಷ್ಣ, ಅದನ್ನು ನೀನು ಮಾಡಬೇಕು ಅಂತ ಹೇಳ್ತಾಳೆ. ಅವಳ ಅಳಲು ತೀರೋದಿಲ್ಲ. ಕೃಷ್ಣನೇ ಅವನಿಗೆ ಸಮಾಧಾನ ಮಾಡ್ತಾನೆ. ಅಮ್ಮ, ಖಂಡಿತವಾಗಿ ನಿನ್ನ ಮನಸ್ಸಿನ ಆಸೆ ಆ ಶರೀರವಾಣಿ ನುಡಿದಂತೆ ಎಲ್ಲವೂ ಸರಿಯಾಗ್ತದೆ, ಯಾವ ಆಲೋಚನೆಯೂ ಬೇಡ ನಿನಗೆ ಅಂತ ಹೇಳಿದಾಗ ಅವಳು ಮುಂದುವರೆದು ಭವಿಷ್ಯ ಕೂಡ ನುಡಿದು ಬಿಡ್ತಾಳೆ. ಯಾವ ಕಾರಣಕ್ಕೂ ಇದು ಯುದ್ಧದಲ್ಲಿಯೇ ಅಂತ್ಯಗೊಳ್ಳುತ್ತದೆ, ನನ್ನ ಮಕ್ಕಳನ್ನು ಯುದ್ಧಕ್ಕೆ ಸನ್ನದ್ಧರಾಗಿರೋದಕ್ಕೆ ಹೇಳು, ಅವರು ಅವರ ಶಕ್ತಿಯನ್ನು ಯುದ್ಧದಲ್ಲಿ ತೋರಿಸಲಿ, ಧರ್ಮ ಧರ್ಮ ಅಂತ ಹೇಳಿ ಕೂತುಕೊಂಡು ಧರ್ಮದ ಆಡಿನಲ್ಲಿ ತನ್ನ ಕ್ಷತ್ರಿಯ ಧರ್ಮವನ್ನು ಬಿಡುವುದು ಬೇಡ ಅಂತ ಹೇಳ್ತಾಳಂತೆ. ಇಲ್ಲಮ್ಮ, ಎಲ್ಲ ರೀತಿಯಲ್ಲಿಯೂ ನಿನ್ನ ಮಕ್ಕಳಿಗೆ ಒಳ್ಳೆಯದೇ ಆಗುತ್ತೆ, ನಾನು ನಿನಗೆ ಹೇಳ್ತಾ ಇದ್ದೇನೆ, ನೀನು ಆರಾಮವಾಗಿರು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಹೊರಟ ಕೃಷ್ಣ ದುರ್ಯೋಧನನ ಮನೆಗೆ ಬರ್ತಾನೆ. ದುರ್ಯೋಧನನ ಮನೆಗೆ ಬಂದರೆ ದುರ್ಯೋಧನ, ಕರ್ಣ, ಶಕುನಿಗಳು ಎಲ್ಲರೂ ಮತ್ತು ಅವನ ಸೈನಿಕರು ಎಲ್ಲರೂ ಕೂಡ ಒಂದು ದೊಡ್ಡ ಸಭಾಂಗಣದಲ್ಲಿ ಕೂತಂಗೆ ಸಭೆಯಲ್ಲಿ ಕೂತಿರ್ತಾರೆ. ಕೃಷ್ಣ ಅಲ್ಲಿಗೆ ಬರ್ತಾನೆ. ಬಂದರೆ ಎಲ್ಲರೂ ಎದ್ದು ನಿಂತ್ಕೊಳ್ತಾರೆ. ಕೃಷ್ಣನನ್ನು ಕಂಡರೆ ಗೌರವ ಯಾವುದನ್ನು ಕೊಡಬೇಕೋ ಆ ರೀತಿಯಲ್ಲಿ. ಯಾಕೆ ಅಂದರೆ ಇಡೀ ಹಸ್ತಿನಾಪುರವೇ ಎದ್ದು ನಿಂತು ಮನೆಯಲ್ಲಿ ಒಬ್ಬರೂ ಉಳಿಯದೆ ಹೊರಗೆ ಬಂದು ನೋಡಿದಂತಹ ಕೃಷ್ಣ ಪರಮಾತ್ಮ ಅವನು. ದುರ್ಯೋಧನ ತಾನೂ ಹೇಳ್ತಾನೆ, ಮೂರು ಲೋಕದಲ್ಲೂ ಪೂಜನೀಯವಾದವನು ಅವನು ಅಂತ ಗೊತ್ತು ನನಗೆ ಅಂತ ಹೇಳಿ. ಅಂತಹ ದುರ್ಯೋಧನ, ದುಶ್ಯಾಸನ ಎಲ್ಲರೂ ಕೂಡ ಎದ್ದು ನಿಂತುಕೊಳ್ತಾರೆ. ಕೃಷ್ಣನಿಗೆ ಆಸನವನ್ನು ಕೊಡ್ತಾರೆ, ಅರ್ಘ್ಯಪಾದ್ಯಾದಿಗಳನ್ನು ಕೊಡ್ತಾರೆ. ಅದನ್ನು ಸ್ವೀಕಾರ ಮಾಡಿದ ಮೇಲೆ ತಮ್ಮ ಭೋಜನವನ್ನು ಸ್ವೀಕಾರ ಮಾಡಬೇಕು, ನಮ್ಮ ಜೊತೆಯಲ್ಲಿ ನೀನು ಊಟವನ್ನು ಮಾಡಬೇಕು ಅಂತ ಹೇಳಿ ಮತ್ತೆ ಅವನಿಗೆ ಅತಿಥಿ ಸತ್ಕಾರವನ್ನು ಮಾಡೋದಕ್ಕೆ ಮುಂದುವರಿತಾರೆ. ಮುಂದುವರಿದಾಗ ಕೃಷ್ಣ ಯಾವುದನ್ನು ಸ್ವೀಕಾರ ಮಾಡೋದಿಲ್ಲ. ಆಗ ದುರ್ಯೋಧನ ಹೇಳ್ತಾನಂತೆ, ಅಪ್ಪ ಕೃಷ್ಣ, ನೀನು ನಮ್ಮ ಸಂಬಂಧಿ, ನಮ್ಮೆಲ್ಲರಿಗೂ ಬಂದು ನಿನಗೋಸ್ಕರ ನಾನು ಎಲ್ಲ ವಿಶೇಷವಾದಂತಹ ಭೋಜ್ಯಗಳನ್ನು ಮಾಡಿಸಿದ್ದೇನೆ, ನೀವು ನನ್ನ ಜೊತೆಯಲ್ಲಿ ಊಟ ಮಾಡಬೇಕು ಅನ್ನೋದು ನಮ್ಮ ಆಸೆ, ನಮ್ಮ ಜೊತೆಯಲ್ಲಿ ನೀನು ನಮ್ಮ ಅತಿಥಿ ಸತ್ಕಾರವನ್ನು ನೀನು ಸ್ವೀಕಾರ ಮಾಡಬೇಕು ಅಂತ ಹೇಳಿದಾಗ ಕೃಷ್ಣ ಹೇಳ್ತಾನಂತೆ, ಕೃತಾರ್ಥ ಭುಂಜತೆ ದೂತಾಹ ಪೂಜಾಂ ಗೃಹಂತಿ ಚೈವಹಿ ಕೃತಾರ್ಥಂ ಮಾಂ ಸಹಮಾತ್ಯಾಂ ಸಮರ್ಚಿಷ್ಯತಿ ಭಾರತ. ಅಂದರೆ ದೂತನಾಗಿ ಕಾರ್ಯಸಿದ್ಧಿಗಾಗಿ ಬಂದಂತಹವನು ತಾನು ಬಂದಿರತಕ್ಕಂತಹ ಜಾಗಗಳಲ್ಲಿ ಭೋಜನವನ್ನು ಸ್ವೀಕಾರ ಮಾಡಬಾರದು ಅಂತ ಇದೆ. ನಾನು ರಾಯಭಾರಿಯಾಗಿ ಬಂದಿದ್ದೇನೆ, ಹಾಗಾಗಿ ನನ್ನ ಕಾರ್ಯಸಿದ್ಧಿ ಆಗುವವರೆಗೂ ನಾನು ಯಾವ ಸತ್ಕಾರವನ್ನು ಸ್ವೀಕಾರ ಮಾಡೋದಿಲ್ಲ. ಕಾರ್ಯಸಿದ್ಧಿ ಆದ ಮೇಲೆ ನನ್ನ ಎಲ್ಲ ಅಮಾತ್ಯರುಗಳನ್ನೆಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಬಂದು ನಾನು ಈ ನಿನ್ನ ಆತಿಥ್ಯವನ್ನು ಸ್ವೀಕಾರ ಮಾಡ್ತೇನೆ ಅಂತ ಹೇಳಿದಾಗ ಅವನು ಬಹಳ ಚೆನ್ನಾಗಿ ಹೇಳ್ತಾನೆ. ದುರ್ಯೋಧನ ಪ್ರಶ್ನೆ ಕೇಳ್ತಾನೆ, ನಾನು ಕೊಡುವ ಆತಿಥ್ಯಕ್ಕೂ ನೀನು ದೂತನಾಗಿ ಬಂದಿರುವುದಕ್ಕೂ ಸಂಬಂಧವಿಲ್ಲ. ನೀನು ನಾವು ಬಾಂಧವರು, ನೀನು ಪಾಂಡವರಿಗೂ ಅಷ್ಟೇ ಹತ್ತಿರ, ನಮಗೂ ಅಷ್ಟೇ ಹತ್ತಿರ, ಇಬ್ಬರಿಗೂ ಸಹಾಯ ಮಾಡಿದ್ದೀಯಾ. ಕಾರ್ಯ ಸಾಧನೆ ಆಗುವುದಕ್ಕೂ ನಾನು ಕೊಡತಕ್ಕಂತಹ ಭೋಜ್ಯನ್ನವನ್ನು ಅಥವಾ ಸತ್ಕಾರವನ್ನು ನೀನು ಸ್ವೀಕಾರ ಮಾಡುವುದಕ್ಕೂ ಏನು ಸಂಬಂಧ? ನಿನ್ನ ಮೇಲಿನ ಸಂಬಂಧದಿಂದ, ಪ್ರೀತಿಯಿಂದ ನಾವು ನಿನಗೆ ಸೇವೆ ಮಾಡೋದಕ್ಕೆ, ಸತ್ಕಾರ ಮಾಡೋದಕ್ಕೆ ಇಷ್ಟಪಡ್ತೇವೆ. ಆದರೆ ನಿನ್ನ ಈ ವರ್ತನೆಯಿಂದ ನಮಗೆ ನಿನ್ನನ್ನು ಸತ್ಕರಿಸೋದಕ್ಕೆ ಆಗ್ತಾ ಇಲ್ಲ.
ಯಾತಕ್ಕೆ ಈ ರೀತಿ ನಡ್ಕೊಳ್ತಾ ಇದ್ದೀಯಾ? ಆ ತರಹದ್ದೇನಿದೆ? ನೀ ದೂತ ಅಂತ ಯಾರು ಹೇಳಿದರು ಅಂತ ಹೇಳಿದಾಗ, ಇದರ ಕಾರಣ ಏನು, ನೀವು ಸ್ವೀಕಾರ ಮಾಡದೇ ಇರೋದಕ್ಕೆ ಏನು ಕಾರಣ ಅಂತ ಪ್ರಶ್ನೆಯನ್ನು ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ಯಾವುದೇ ದೂತನಾಗಲಿ ಕಾರ್ಯ ಸಾಧನೆಯಾಗುವವರೆಗೂ ತಾನು ಎಲ್ಲೂ ಯಾರತ್ರನೂ ಸ್ವೀಕಾರ ಮಾಡೋದಿಲ್ಲ. ನಾನು ಯಾವ ರೀತಿಯ ಆಶಾಕಾಂಕ್ಷೆಗಳಿಗಾಗಲಿ, ಕಾಮನೆಗಳಿಂದಲಾಗಲಿ, ದ್ವೇಷದಿಂದಲಾಗಲಿ ಅಥವಾ ಪ್ರೀತಿಯಿಂದನಾಗಲಿ ನಾನು ಯಾವುದೇ ಈ ನಡವಳಿಕೆಗಳು ನಂದಲ್ಲ. ಆದರೆ ಅದಕ್ಕೊಂದು ಒಬ್ಬ ದೂತನಾಗಿ ಬಂದವನಿಗೆ ಒಂದು ನಿಯಮ ಇದೆ, ಆ ನಿಯಮವನ್ನು ಪಾಲಿಸ್ತಾ ಇದ್ದೇನೆ. ಅದನ್ನೆಲ್ಲ ತಿಳ್ಕೊಂಡೇ ನಿನಗೆ ಹೇಳ್ತಾ ಇದ್ದೇನೆ. ಇಷ್ಟಕ್ಕೂ ಮೀರಿ ಮುಂದುವರೆದು ಹೇಳ್ತಾನೆ, ಬಹಳ ಸುಂದರವಾಗಿದೆ. ಕಾರಣವೇನು ಅಂತ ಕೇಳಿದೆಯಲ್ಲಪ್ಪ, ಆ ಕಾರಣ ಹೇಳ್ತೀನಿ ಕೇಳು. ಸಂಪ್ರೀತ್ಯನ್ನಾನಿ ಭೋಜ್ಯಾನಿ ಆಪದ್ಭೋಜ್ಯಾನಿ ವಾ ಪುನಃ. ಎರಡು ರೀತಿಯ ಸನ್ನಿವೇಶ ಇದೆ. ಒಬ್ಬ ಮನುಷ್ಯ ಇನ್ನೊಬ್ಬರ ಮನೆಯಲ್ಲಿ ಹೋಗಿ ಊಟ ಮಾಡಬೇಕಾದ್ರೆ ಎರಡು ಸನ್ನಿವೇಶಗಳಿದ್ದಾವೆ. ಒಂದನೇ ಸನ್ನಿವೇಶ, ಬಹಳ ಪ್ರೀತಿಯಾದಂತಹವರು ಸಂಪ್ರೀತ್ಯನ್ನಾನಿ, ಬಹಳ ಪ್ರೀತಿಸತಕ್ಕಂತಹ ಅವರು ಆಗಿರಬೇಕು, ಅವ್ರ ಮನೆಯಲ್ಲಿ ಹೋಗಿ ಊಟ ಮಾಡಬೇಕು. ಇನ್ನೊಂದು ಆಪದ್ಭೋಜ್ಯಾನಿವ, ಆಪತ್ತಿನ ಕಾಲ ಬರಬೇಕು, ಏನಪ್ಪ ತಿಂದೆ ಹೋದ್ರೆ ನನ್ನ ಪರಿಸ್ಥಿತಿ ಏನು, ಇವತ್ತು ಊಟಕ್ಕೆ ಇಲ್ವಲ್ಲ ಅನ್ನುವಂತಹ ಪರಿಸ್ಥಿತಿ ಆಗಿರಬೇಕು. ಆವಾಗ ಇನ್ನೊಬ್ಬರ ಮನೆಯಲ್ಲಿ ಊಟ ಮಾಡಬೇಕು. ಇದು ಎರಡೂ ಪರಿಸ್ಥಿತಿ ನಮ್ಮಲ್ಲಿಲ್ಲ. ನಚ ಸಂಪ್ರೀಯಸೇ ರಾಜನ್ ನಚೈವ ಆಪದ್ಗತಾವಯಂ, ಅಂದರೆ ನೀನು ನನಗೆ ಅಂಥ ವಿಶೇಷವಾದಂತಹ ಪ್ರೀತಿಯಿಂದ ಬಡಿಸ್ತಾ ಇರತಕ್ಕಂತಹ ಊಟವೇನಲ್ಲ ಒಂದು. ಎರಡನೆಯದು, ನನಗೆ ಅಂತಹ ಆಪತ್ತು ಕೂಡ ಇಲ್ಲ. ಅಂದರೆ ಊಟ ಮಾಡದೇ ಇದ್ರೆ ಹೇಗಪ್ಪ ಅಂತ ಹೇಳುವಂತಹ ಪರಿಸ್ಥಿತಿಗೂ ಕೂಡ ಇಲ್ಲ. ಈ ಎರಡೂ ಕಾರಣಗಳಿಂದ ನಾನು ಇವಾಗ ಇಲ್ಲಿ ಊಟ ಮಾಡ್ತಾ ಇಲ್ಲ. ಎಷ್ಟು ಖಂಡಿತವಾಗಿ ಹೇಳ್ತಾನೆ ನೋಡಿ ಕೃಷ್ಣ. ಹೇಳ್ತಕ್ಕಂಥ ಮಾತು ತಾರ್ಕಿಕವಾಗಿ ಕೂಡ ಇದೆ. ನೀನು ನನ್ನ ಮೇಲೆ ಯಾವ ಪ್ರೀತಿಯಿಂದಲೋ ವಿಶ್ವಾಸದಿಂದಲೋ ನನ್ನನ್ನು ಊಟಕ್ಕೆ ಕರೀತಾ ಇಲ್ಲ, ಅಥವಾ ನನಗೂ ಕೂಡ ಈ ಊಟವನ್ನು ಮಾಡದೆ ಹೋದರೆ ಏನಪ್ಪ ಮುಂದಿನ ಪರಿಸ್ಥಿತಿ ಅನ್ನತಕ್ಕಂತಹ ಪರಿಸ್ಥಿತಿ ಕೂಡ ಇಲ್ಲ. ಇನ್ನೊಂದು ಮುಖ್ಯವಾದ ವಿಚಾರವನ್ನು ಹೇಳ್ತೇನೆ, ನನಗೆ ಪ್ರಿಯವಾಗುವಂತಹ ಯಾವ ಕೆಲಸವನ್ನೂ ನೀನು ಮಾಡ್ತಾ ಇಲ್ಲ, ನಾನೂ ಸಹ ಹಸಿವಿನಿಂದ ಬಳಲಿಲ್ಲ. ಇದು ಇಷ್ಟು ಕಾರಣಗಳಿಂದ ನಾನು ಇಲ್ಲಿ ಊಟವನ್ನು ಮಾಡ್ತಾ ಇಲ್ಲ. ದುರ್ಯೋಧನ, ನನಗೆ ಒಂದು ವಿಚಾರ ಹೇಳು, ನನ್ನ ಪ್ರಿಯಾನುವರ್ತಿಗಳಾದಂತಹ ಆ ಪಾಂಡವರು ಸದ್ಗುಣ ಸಂಪನ್ನರು, ಒಳ್ಳೆಯವರು, ಎಲ್ಲರನ್ನೂ ಕೂಡ ಪ್ರೀತಿಸ್ತಕ್ಕಂತಹವರು, ನಿಮ್ಮನ್ನು ಕೂಡ ಪ್ರೀತಿಸ್ತಾರೆ, ನಿಮ್ಮ ಮೇಲೂ ಕೂಡ ಅವ್ರಿಗೆ ದ್ವೇಷವಿಲ್ಲ. ಅವರನ್ನು ನೀನು ಬಾಲ್ಯದಿಂದಲೇ ದ್ವೇಷಿಸ್ತಾ ಇದ್ದೀಯ.
ಆ ಪ್ರೀತಿಪಾತ್ರನಾದವರನ್ನು ಯಾವ ಕಾರಣವೂ ಇಲ್ಲದೆ ಬಾಲ್ಯದಿಂದಲೂ ನೀನು ದ್ವೇಷಿಸ್ತಾ ಇದೀಯಾ, ಅವರುಗಳಿಗೆ ಆಪತ್ತನ್ನೇ ತರುವಂತಹ ಕೆಲಸಗಳನ್ನು ಮಾಡ್ತಾ ಇದೀಯಾ, ಇದು ನಿನಗೆ ಖಂಡಿತ ಒಳ್ಳೆಯದಲ್ಲ. ಅವರು ಯಾವಾಗಲೂ ಧರ್ಮವನ್ನೇ ಅಪೇಕ್ಷೆ ಪಡ್ತಾರೆ, ಮತ್ತು ಧರ್ಮವನ್ನೇ ನಿಮ್ಮಿಂದ ತಾವು ಕೂಡ ಮಾಡ್ತಾರೆ, ನಿಮ್ಮಿಂದಲೂ ಕೂಡ ಅಪೇಕ್ಷೆ ಪಡ್ತಾರೆ. ಯಾವನು ಧರ್ಮಚಾರಿಯಾಗಿರ್ತಾನೋ ಅಂತಹವರು, ಯಾರು ಅಧರ್ಮದಿಂದ ಪಾಂಡವರಿಗೆ ತೊಂದರೆಯನ್ನು ಕೊಡ್ತಾನೋ ಅಂತಹವರು ನನಗೆ ಪ್ರೀತಿ ಪಾತ್ರರಲ್ಲ. ಪಾಂಡವರು ನನ್ನ ಬಹಿಪ್ರಾಣ. ಯಾರು ಅವರಿಗೆ ಸಂತೋಷವನ್ನು ಪಡಿಸ್ತಾರೋ ಅವರು ನನಗೂ ಸಂತೋಷವನ್ನು ಪಡಿಸ್ತಾರೆ. ಅದೇ ಹೆಂಗೆ ನೀವು ಪಾಂಡವರನ್ನ ನಾವು ಇಷ್ಟಪಟ್ಟರೆ ಮಾತ್ರ ನೀವು ಇಷ್ಟಪಡ್ತೀರಿ ಅಂತ ಪ್ರಶ್ನೆ ಕೇಳಬಹುದು. ಆದರೆ ಅದಕ್ಕೆ ನೇರವಾಗಿ ಕೃಷ್ಣ ಹೇಳ್ತಾನೆ, ನೀನು ಈ ಪ್ರಶ್ನೆನೇ ಕೇಳಬಹುದು, ಆದರೆ ನಿಜವಾದ ಉತ್ತರ ಇಷ್ಟೇ, ನಾವಿಬ್ಬರೂ ಒಂದೇ ಆತ್ಮ. ಹಾಗಾಗಿ ಅವರನ್ನು ಯಾರು ಪ್ರೀತಿಸ್ತಾರೋ ಅವರನ್ನು ನಾನು ಪ್ರೀತಿಸ್ತೇನೆ, ನನ್ನನ್ನು ಯಾರು ಅವರನ್ನು ಯಾರು ದ್ವೇಷಿಸ್ತಾರೋ ಅವರನ್ನು ನಾನು ದ್ವೇಷಿಸ್ತೇನೆ ಅಂತ ಹೇಳಿ ಅವನು ಕೃಷ್ಣ ಅಲ್ಲಿ ಹೇಳ್ತಾನೆ. ಅಲ್ಲಿ ಇನ್ನು ಹೆಚ್ಚು ಹೇಳಕ್ಕೆ ಹೋಗೋದಿಲ್ಲ ಅವನು. ನಿನ್ನಲ್ಲಿ ಸಕಲೈಶ್ವರ್ಯವಿದ್ದರೂ ಏನೇ ಇದ್ದರೂ ಕೂಡ ಎಲ್ಲ ಕೂಡ ನನಗೆ ಏನೂ ಇಲ್ಲದ ರೀತಿಯಲ್ಲಿ, ಏನೂ ಇಲ್ಲದೆ ಕೇವಲ ಒಂದು ನೀರನ್ನು ಕೊಟ್ಟರೂ ಕೂಡ ನೀನು ಪಾಂಡವರಲ್ಲಿ ಸದ್ಭಾವನೆಯನ್ನು ತೋರಿಸಿದರೆ ನನಗೆ ಎಲ್ಲವನ್ನೂ ಕೊಟ್ಟಂತೆ. ದುರ್ಯೋಧನನ ಕೈಯಲ್ಲಿ ಸತ್ಕಾರವನ್ನು ಸ್ವೀಕಾರ ಮಾಡದೆ ವಿದುರನ ಮನೆಗೆ ಬರ್ತಾನೆ. ವಿದುರ ಅವರು ಇಬ್ಬರೂ ಕೂಡ ಊಟವನ್ನು ಮಾಡಿ ಸಂಭಾಷಣೆಯನ್ನು ಶುರು ಮಾಡ್ತಾರೆ. ರಾತ್ರಿ ಎಷ್ಟು ಹೊತ್ತು ಮಾತಾಡ್ತಾರೆ ಅಂದರೆ ರಾತ್ರಿ ಕಳೆದು ಬೆಳಿಗ್ಗೆ ಆಗ್ತದಂತೆ, ಅಲ್ಲಿಯವರೆಗೂ ಮಾತನಾಡ್ತಾರೆ. ವಿದುರ ಹೇಳ್ತಾನೆ, ವಿದುರನು ನೇರ ಭಾಷಿ, ಅವನು ಮುಚ್ಚು ಮರೆ ಸುತ್ತಿ ಹೇಳೋದು, ಕಷ್ಟಪಟ್ಟು ಹೇಳೋದು ಅಂಥದ್ದೇನಿಲ್ಲ, ನೇರವಾಗಿ ಹೇಳ್ತದ್ದು. ಕೃಷ್ಣ, ಎಲ್ಲವೂ ಸರಿ, ಯಾಕೆ ಅಂದರೆ ಇದರಲ್ಲಿ ಒಂದು ರಾಜತಂತ್ರ ಕೂಡ ಇದೆ. ಅವನು ಪ್ರಶ್ನೆಯನ್ನು ಕೇಳ್ತಾನೆ, ನೀನು ಇಲ್ಲಿಗೆ ಬಂದದ್ದು ಈ ಸಮಯದಲ್ಲಿ ಸರಿ ಇಲ್ಲ ಅಂತ ನನಗನ್ನಿಸ್ತದೆ ಅಂತ ಒಂದು ಮಾತನ್ನು ಹೇಳ್ತಾನೆ. ಅಂದರೆ ನೀನು ಮಧ್ಯಸ್ಥಿಕೆಯ ವಿಚಾರವಾಗಿ, ಸಂಧಿ ಮಾಡುವ ವಿಚಾರವಾಗಿ ನೀನು ಇಲ್ಲಿಗೆ ಬಂದದ್ದು ಸರಿ ಇಲ್ಲ ಅಂತ ಅನ್ನಿಸ್ತದೆ ಅಂತ. ಯಾತಕ್ಕೆ ಅಂದರೆ ಈ ದುರ್ಯೋಧನ ಇದ್ದಾನಲ್ಲ, ಇವನು ಒಳ್ಳೆಯವನಲ್ಲ, ದುಷ್ಟನಲ್ಲ, ಅವನಿಗೆ ಸುಶಿಕ್ಷಿತನಲ್ಲ, ವೃದ್ಧ ಸೇವಿ ಅಲ್ಲ. ಅಂದರೆ ದೊಡ್ಡವರಿಗೆ, ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡಿ ತಿಳಿದಿಲ್ಲ ಅವನಿಗೆ, ಸುಶಿಕ್ಷಿತನಲ್ಲ, ಬೇರೆಯವರ ಒಳಿತನ್ನು ಬಯಸೋದಿಲ್ಲ, ಮಖ ಮುರಿಯೋ ಹಾಗೆ ಮಾತನಾಡತಕ್ಕಂಥವನು, ಎಲ್ಲರನ್ನೂ ಕೂಡ ತಾನು ತುಳಿದಾದರೂ ಮೇಲಕ್ಕೆ ಬರಬೇಕು ಅಂತ ಅಪೇಕ್ಷೆ ಪಡ್ತಕ್ಕಂಥವನು, ಬಂದಿರುವವರು ಯಾರು, ಎದುರುಗಡೆ ಇರತಕ್ಕಂತಹವರು ಯಾರು ಅನ್ನುವ ಆಲೋಚನೆ ಕೂಡ ಅವನಲ್ಲಿ ಇರೋದಿಲ್ಲ.
ಅವನು ಕೋಪಿಷ್ಟ, ದುಷ್ಟ, ಕಪಟಿ, ಎಷ್ಟೆಷ್ಟು ದುರ್ಗುಣಗಳು ಇರಬೇಕೋ ಅಷ್ಟೂ ದುರ್ಗುಣಗಳು ಅವನಲ್ಲಿದೆ. ಇವನು ನಿನ್ನ ಮಾತನ್ನೂ ಕೇಳುವುದಿಲ್ಲ. ಮತ್ತೆ ಮೊದಲೇ ತಿಳಿದಿತ್ತು ನಿಮಗೆ, 5 ಗ್ರಾಮವನ್ನು ಯುಧಿಷ್ಠಿರ ಕೇಳಿದ ಅಂತ, ಅದನ್ನೂ ಕೂಡ ಕೊಡುವುದಿಲ್ಲ. ಇಷ್ಟೆಲ್ಲ ಆದಮೇಲೆ ನೀನು ಯಾತಕ್ಕೆ ಬಂದೆ? ನೀನು ಇಲ್ಲಿ ಬರಬೇಕಾದ್ದು ಇರಲಿಲ್ಲ, ಬರುವ ಅಗತ್ಯ ಇರಲಿಲ್ಲ ಅಂದಾಗ ಕೃಷ್ಣ ಸುದೀರ್ಘವಾಗಿ ಹೇಳಕ್ಕೆ ಶುರು ಮಾಡ್ತಾನೆ. ನೀನು ಹೇಳುವ ಎಲ್ಲ ಮಾತು ಸತ್ಯ, ದುರ್ಯೋಧನನ ಬಗ್ಗೆ ಹೇಳಿದ ಒಂದೊಂದು ಅಕ್ಷರವೂ ಸತ್ಯ. ಆದರೆ ಒಂದು ಸರ್ವನಾಶವಾಗುವಂತಹ ಸಮಯದಲ್ಲಿ ಈ ಇಡೀ ವಿಶ್ವವೇ ಹಾಳಾಗಿ ಹೋಗ್ತದೆ. ಭೂಮಂಡಲದಲ್ಲಿರತಕ್ಕಂತಹ ಎಲ್ಲ ಜನಗಳು, ಲಕ್ಷೋಪಲಕ್ಷ ಜನಗಳು ಪ್ರಾಣವನ್ನು ಬಿಡ್ತಾರೆ ಅಂತಕ್ಕಂತಹ ಸಮಯದಲ್ಲಿ ಅದನ್ನು ತಪ್ಪಿಸುವಂತಹ ಸಹೃದನಾದಂತಹವನು, ಇಬ್ಬರಿಗೂ ಮಿತ್ರನಾಗಿರತಕ್ಕಂತಹವನ ಕರ್ತವ್ಯ ಅಂದರೆ ಇದನ್ನು ತಾನು ತಪ್ಪಿಸುವ ಪ್ರಯತ್ನವನ್ನು ಮಾಡಬೇಕು. ತಪ್ಪಿಸುವ ಪ್ರಯತ್ನ ಫಲಿಸ್ತದ, ಫಲಿಸೋದಿಲ್ವಾ, ಅರ್ಧಕ್ಕೆ ನಿಂತು ಹೋಗ್ತದ, ನಾನು ಮಾತನಾಡುವ ಪ್ರಕ್ರಿಯೆಯೇ ಮುಂದುವರಿಯೋದಿಲ್ವಾ, ಅದನ್ನು ಆಲೋಚಿಸುವ ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ. ನಾವು ಅದನ್ನು ಮಾಡದೇ ಹೋದರೆ ನಾವು ಅವರಿಗೆ ಅಪಯಶಸ್ಸನ್ನು ಕೋರಿದಂತಾಗುತ್ತೆ, ಅವರಿಗೆ ಕೆಟ್ಟದನ್ನು ಮಾಡಿದಂತಾಗುತ್ತೆ. ಕನಿಷ್ಠ ಪ್ರಯತ್ನವನ್ನಾದರೂ ನಾವು ಮಾಡಿದರೆ ಅದು ಸಿದ್ಧಿಸದೇ ಇದ್ದರೂ ಕೂಡ ಅದರ ಸಿಗಬೇಕಾದಂತಹ ಫಲ, ಪುಣ್ಯದ ಫಲ ಏನಿದೆ ಅದು ಖಂಡಿತವಾಗಿ ಲಭಿಸ್ತದೆ. ಪ್ರಯತ್ನ ಪಡುವುದಿರಲಿ, ಒಳ್ಳೆಯ ವಿಚಾರವಾಗಿ ಅದರ ಬಗ್ಗೆ ಆಲೋಚನೆ ಮಾಡಿದರೂ ಕೂಡ ಅದರ ಪುಣ್ಯದ ಫಲ ನಮಗೆ ದೊರಕ್ತದೆ. ಏನೂ ಮಾಡದಿದ್ದರೂ ಒಳ್ಳೆಯ ಆಲೋಚನೆ ಮಾಡಿದರೆ ಮಾತ್ರ ಸಾಕು, ಅದರಿಂದಲೇ ಆ ಪುಣ್ಯ ಕೂಡ ದೊರಕ್ತದೆ. ಇದು ನಿಜವಾದ ನಡೆಯಾಗಬೇಕು. ವಿಶ್ವಶಾಂತಿಯ ಕಡೆಯಲ್ಲಿ ಸರ್ವನಾಶವನ್ನು ತಡೆಯತಕ್ಕಂತಹ ದಿಕ್ಕಿನಲ್ಲಿ ಪ್ರತಿಯೊಬ್ಬ ಸಹೃದನೂ ಮಿತ್ರನೂ ಒಳ್ಳೆಯ ಭಾವನೆ ಇರತಕ್ಕಂತಹವನು ಮಾಡಬೇಕಾದಂತಹ ಕರ್ತವ್ಯ. ಮುಂದುವರೆದು ಹೇಳ್ತಾನೆ, ನನ್ನ ಮಿತ್ರನೇ ಆದಂತಹವನು, ನನ್ನ ಸಹೃದನಾದಂತಹವನು ಒಂದು ವೇಳೆ ಕೆಟ್ಟವನಾಗಿದ್ದು, ದುರಾಚಾರಿಯಾಗಿದ್ದು, ಅವನು ನನ್ನ ಮಾತಿಗೆ ಬೆಲೆ ಕೊಡೋದಿಲ್ಲ ಅಂತ ಹೇಳುವಂತಹ ಪರಿಸ್ಥಿತಿಯೇ ಆದರೂ ಅವನನ್ನು ಜುಟ್ಟನ್ನು ಹಿಡಿದು ಕರೆದುಕೊಂಡು ಬಂದು ಆ ಕಾರ್ಯಕ್ರಮವನ್ನು ತಪ್ಪಿಸಿದರೂ ತಪ್ಪಿಲ್ಲ. ಆಗಲೂ ಕೂಡ ತನಗೆ ಕೆಟ್ಟ ಹೆಸರು ಬರುವುದಿಲ್ಲ, ತನಗೆ ಲಭ್ಯವಾಗಬೇಕಾದಂತಹ ಪುಣ್ಯ ಲಭಿಸ್ತದೆ.
ಆದ್ದರಿಂದ ಈ ಮುಂದೆ ಏನೇನು ಆಗಬಹುದು ಅನ್ನುವ ಎಲ್ಲ ಊಹೆಗಳು ಇದ್ದು ಅದೆಲ್ಲ ನನಗೆ ಗೊತ್ತು. ಅಷ್ಟು ಗೊತ್ತಿದ್ರೂ ಮನಸ್ಪೂರ್ವಕವಾಗಿ ನಾನು ಶಾಂತಿಯ ಪ್ರಯತ್ನವನ್ನು ಮಾಡಿಯೇ ಮಾಡಬೇಕು ಅಂತ ಹೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ನಿನ್ನ ಭಯ ನನಗೇನಾದರೂ ಮಾಡಿಬಿಡ್ತಾರೆ ಅನ್ನತಕ್ಕಂತಹದ್ದು ಅದರ ಅಗತ್ಯವಿಲ್ಲ. ನನಗೆ ಯಾರು ಏನೂ ಮಾಡೋದಕ್ಕೆ ಸಾಧ್ಯವಿಲ್ಲ. ನಾನು ಎಲ್ಲದಕ್ಕೂ ಸಿದ್ಧನಿದ್ದೇನೆ. ನನಗೆ ಅವಮಾನವನ್ನು ಕೂಡ ಅವರು ಮಾಡೋದಕ್ಕಾಗೋದಿಲ್ಲ. ಎಲ್ಲ ರೀತಿಯಲ್ಲಿಯೂ ಅವರನ್ನ ಮಾತಿನಲ್ಲಿ ಕಟ್ಟಿ ಹಾಕುವ ಶಕ್ತಿಯು ಕೂಡ ನನಗಿದೆ. ಆದ್ದರಿಂದ ನಾನು ಇಲ್ಲಿ ಬರಬೇಕಾದ್ದೇ ಸರಿಯಾದ ಸಮಯದಲ್ಲಿ ಮಿತ್ರನಿಗೆ, ಸಹೃದನಿಗೆ ಹೇಳಬೇಕಾದ ಮಾತುಗಳನ್ನು ಹೇಳಲೇಬೇಕು ಅಂತ ಹೇಳಿ ಇದನ್ನು ನನ್ನನ್ನು ಯುಧಿಷ್ಠಿರ ಕಳಿಸಿದ್ದಲ್ಲ, ನಾನೇ ಖುದ್ದು ಬಂದಿದ್ದೇನೆ ಅಂತ ಹೇಳಿ ವಿದುರನಲ್ಲಿ ಹೇಳ್ತಾನೆ. ಹೇಳ್ತಾ ಹೇಳ್ತಾ ರಾತ್ರಿಯೇ ಕಳೆದು ಹೋಗ್ಬಿಡ್ತದೆ. ರಾತ್ರಿ ಹೇಗೆ ಕಳೆಯುತ್ತದೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಅವನು ವಿದುರ ಹೇಳ್ತಾನೆ, ನನಗೆ ಈ ರಾತ್ರಿ ಯಾಕಾದರೂ ಕಳೆಯಿತೋ, ಯಾಕೆ ಅಂದರೆ ಈ ಭಗವದ್ವಾಣಿ, ಆ ಕೃಷ್ಣನ ವಾಣಿಗಳನ್ನು ಕೇಳ್ತಾ ಇದ್ರೆ ಕರ್ಣಾನಂದಕರವಾಗಿರೋದು. ಬೆಳಿಗ್ಗೆ ಆಗಿ ಹೋಯಿತು, ಈ ಮಾತುಗಳು ನಿಂತು ಹೋಗ್ತವಲ್ಲ, ಈ ಸುಮಧುರವಾದಂತಹ ಗಳಿಗೆ ನಮ್ಮ ಜೀವನದಲ್ಲಿ ಇನ್ನು ದೊರಕುತ್ತೋ ಇಲ್ವೋ ಅನ್ನೋ ರೀತಿಯಲ್ಲಿ ಅವನು ಬೆಳಗಾಗಿದ್ದನ್ನು ಶಪಿಸ್ತಾನಂತೆ, ಬೆಳಗ್ಗೆ ಯಾಕಾಯಿತು ಅಂತ ಹೇಳಿ. ಬೆಳಗಾಗ್ತದೆ. ಬೆಳಗು ಅಂದರೆ ನಮ್ಮ ಲೆಕ್ಕದಲ್ಲಿ ಸೂರ್ಯೋದಯ ಅಲ್ಲ, ಬ್ರಾಹ್ಮಿ ಮುಹೂರ್ತ, 4:30 ಗಂಟೆ ಸಮಯ. ಎದ್ದು ಎಲ್ಲ ತಾವು ಕೂಡ ಮಾಡಬೇಕಾದಂತಹ ಸ್ನಾನ ಸಂಧ್ಯಾವಂದನೆಗಳನ್ನೆಲ್ಲ ಮಾಡಿ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು ಬ್ರಾಹ್ಮಣರಿಗೆ ಪ್ರತಿನಿತ್ಯ ದಾನ ಕೊಡತಕ್ಕಂತಹ ಪದ್ಧತಿ ಇರ್ತದೆ. ಆ ದಾನ ಧರ್ಮಾದಿಗಳನ್ನು ಮಾಡ್ತಾರೆ. ಮಾಡಿಬಿಟ್ಟು ತಾವು ಸಿದ್ಧರಾಗಿರುವ ಸಮಯಕ್ಕೆ ದುರ್ಯೋಧನ ಶಕುನಿ ಇಬ್ಬರೂ ಬರ್ತಾರೆ. ಇವರು ಕೂಡ ಬ್ರಾಹ್ಮಣಾದಿಗಳಿಗೆ ಎಲ್ಲರಿಗೂ ದಾನವನ್ನು ಕೊಟ್ಟು ವಿದುರನ ಜೊತೆಯಲ್ಲಿ ಒಂದು ರಥದಲ್ಲಿ ಕುಳಿತು ಹೊರಡ್ತಾರೆ. ಇದು ಒಂದು ಉತ್ಸವನೇ. ಅಲ್ಲಿಂದ ಹೊರಟು ತಾವು ರಾಜ್ಯಸಭೆಗೆ ಬರೋದು ಮೊದಲು ಹಸ್ತಿನಾವತಿಗೆ ಬಂದಾಗ ಒಂದು ಉತ್ಸವದ ರೀತಿ ಯಾವ ರೀತಿ ಆಯಿತೋ ಅದೇ ರೀತಿ ಇದೊಂದು ಉತ್ಸವ. ಇದರಲ್ಲಿಯೂ ಕೂಡ ವಿದುರ ಮತ್ತು ಕೃಷ್ಣ ಒಂದು ರಥದಲ್ಲಿ, ಅವರ ಮುಂಭಾಗದಲ್ಲಿ ದುರ್ಯೋಧನ ಮತ್ತು ಶಕುನಿ ಇನ್ನೊಂದು ರಥದಲ್ಲಿ, ಅವರ ಹಿಂಭಾಗದಲ್ಲಿ ಸಾತ್ಯಕಿ ಮತ್ತು ಕೃತವರ್ಮ, ಇಷ್ಟು ಜನ ಹೊರಡ್ತಾರಂತೆ. ಸಾತ್ಯಕಿ ಕೃತವರ್ಮ ಎಲ್ಲಿಂದ ಬಂದ ಅಂದರೆ, ಆ ಎಲ್ಲ ರಾಜರುಗಳು ಒಬ್ಬೊಬ್ಬರ ಕಡೆಗೆ ಒಬ್ಬೊಬ್ಬರು ಸೇರಿಬಿಟ್ರಲ್ಲ, ನಾರಾಯಣಿ ಸೈನ್ಯವನ್ನು ನಿನಗೆ ಕೊಡ್ತೇನೆ ಅಂತ ಹೇಳಿದ್ನಲ್ಲ, ಅದೇ ರೀತಿ ಯದುವಂಶದ ಇನ್ನೊಬ್ಬ ಮಹಾಪರಾಕ್ರಮಿಯಾದಂತಹ ಯೋಧ ಕೃತವರ್ಮ. ಸಾತ್ಯಕಿ ಮತ್ತು ಕೃತವರ್ಮ ಇಬ್ಬರೂ ಮಹಾಪರಾಕ್ರಮಿಗಳು. ಅವರಿಬ್ಬರು ಕೂಡ ಇನ್ನೊಂದು ರಥದಲ್ಲಿ.
ಹೀಗೆ ಪ್ರಯಾಣವನ್ನು ಮಾಡ್ತಾರೆ. ಆಗಲೂ ಕೂಡ ರಸ್ತೆಯ ಈ ಕೆಲಗಳಲ್ಲಿ ಜನ ಇರ್ತಾರೆ. ಯಾಕೆ ಕೃಷ್ಣನ ನೋಡೋದು ಅಂದರೆ ಗೊತ್ತಿದೆಯಲ್ಲ, ಎಲ್ಲರೂ ಕೂಡ ಅಲ್ಲಲ್ಲಿ ನಿಂತು ಮತ್ತೆ ಬಳುವಳಿಗಳನ್ನು ಕೊಟ್ಟು ಮತ್ತೆ ಆಶೀರ್ವಾದಗಳನ್ನು ಪಡೆದು ಅವರು ಹಾಗೆ ನಿಧಾನವಾಗಿ ಮುಂದುವರೆದು ರಾಜ್ಯಸಭೆ ಕಡೆಗೆ ಹೋಗ್ತಾರೆ. ಮುಂದೆ ರಾಜ್ಯಸಭೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ಕೂಲಂಕೃಷವಾಗಿ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.